ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಇಲ್ಲ ಬೈಲಿ, ನಮ್ ಬೈದ ಅವ್ರ ಏನ್ ಮಾಡಕ್ಕಾಗುತ್ತೆ, ಬೈಕಳ್ಳಿ. ಸೋನು ನಿಗಮ್ ಅವನು ಕನ್ನಡದವನಲ್ಲ, ಅವನಿಂದ ನಾವು ಕನ್ನಡ ಆಡಿಸ್ತೀವಿ, ಅವನಿಂದ ನಾವು ಕನ್ನಡ ಆಡಿಸ್ತೀವಿ. ನಮ್ಮ ಮನೆ ಬರ ಕನ್ನಡಿಗರೇ ಆಡ್ತಕ್ಕಂಥವ್ರಿಲ್ಲ. ಎಷ್ಟು
ಬೇಕಾದಷ್ಟು ಇದಾರೆ, ಅವಕಾಶ ಕೊಡಲ್ಲ.
ಕೊಡ್ಬೇಕು. ನಾನು ಹೇಳ್ತೀನಿ, ಅದೇನು ಸೋನು ನಿಗಮ್ ಮಾತ್ರ ನೀವು ಆಡಿದ್ರೆ ನೀವು ಬಾಯಿ ಕುಣಿಸ್ತೀರಾ? ಸಿನಿಮಾ ನಟರುಗಳಿಗೆ ನಾನು ಅತ್ಯಂತ ಕಳಕೆಯಿಂದ ಹೇಳ್ತೀನಿ, ಇನ್ ಮುಂದೆ ಸೋನು ನಿಗಮ್ ಹಾಡು ಕೂಡ್ದು ಹಾಡನ್ನ ನೀವು ಬಾಯಿ ಆಡಿಸಬಾರ್ದು. ಎರಡನೇದು, ನಿರ್ಮಾಪಕರುಗಳು ಯಾರೇ ಇರಲಿ, ಸೋನು ನಿಗಮ್ ಬಹಿಷ್ಕಾರ ಹಾಕಿ, ಅವನು ಎಷ್ಟೇ ದೊಡ್ಡ ಮನುಷ್ಯನಾಗಿರ್ಲಿ, ಯಾವನೇ ಇರಲಿ, ಬಹಿಷ್ಕಾರ ಹಾಕಿ. ಮತ್ತು ಉದ್ದಟತನದಿಂದ ಬಹಳ ಕೆಟ್ಟದಾಗಿ ಮಾತಾಡಿದ್ದಾನೆ. ನಿಮ್ಗೆ ಹೇಳ್ತೀನಿ, ಅದನ್ನ ಈ ಒಂದು ಸಂದರ್ಭದಲ್ಲಿ ಅವ್ನು ಮಾತಾಡಬಾರ್ದಾಗಿತ್ತು. ಬಹಳ ಕೆಟ್ಟದಾಗಿ ಮಾತಾಡಿದ್ದಾನೆ ಕನ್ನಡಿಗರ ಮೇಲೆ. ಇಡೀ ಸಮಗ್ರ KARNATAKA ಕನ್ನಡಿಗರು, ಸಾಹಿತಿಗಳು, ರಾಜಕಾರಣಿಗಳು, ಸಿನಿಮಾ ನೋಡುವವರು, ಸಿನಿಮಾ ತೆಗೆಯುವವರು, ಥಿಯೇಟರ್ನವರು, ಮಾಲಿ ಎಲ್ಲರೂ ಇಡೀ ರಾಜ್ಯ ಅವನನ್ನ ಬಹಿಷ್ಕಾರ ಹಾಕ್ಬೇಕು. ಯಾವ ಕಾರಣಕ್ಕೂ ಮುಂದೆ ಅವನಿಂದ ಬರಬಾರ್ದು. ಒಂದು ಸವಾಲಾಗ್ತೀನಿ ಕನ್ನಡ ಚಿತ್ರರಂಗಕ್ಕೆ, ನೀವು ಯಾರೇ ಆಗಿರ್ಲಿ, ನಮ್ಮಲ್ಲೇನು ಕನ್ನಡ ಹಾಡೋರಿಲ್ಲ ಅಂತಲ್ಲ, ಕನ್ನಡ ಹಾಡೋದಕ್ಕೆ ಬಹಳ ಜನ ಇದ್ದಾರೆ, ಅವರಿಗೆ ನೀವು ಪ್ರೋತ್ಸಾಹ ಕೊಡಿ. ಹೊರಗಿನವ್ರು ಯಾರು ಆಡಬಾರ್ದು, ಆಡೋದಕ್ಕೆ ಅವರಿಗೆ ಅವಕಾಶ ಕೊಡಬೇಡಿ ಅಂತೇಳಿ ಎಚ್ಚರಿಕೆ ಕೊಡ್ತೀನಿ. ಸೋನು ನಿಗಮನ್ನ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ KARNATAKA ದ ಸೆಂಟ್ರಲ್ ಜೈಲಿನಲ್ಲಿ ಇಡಬೇಕು. ಎಲ್ಲೇ ಇರಲಿ, ಹೆಂಗೂ ಈಗ ಕೇಸ್ ಹಾಕಿದ್ದಾರೆ, ಕೂಡ್ಲೆ ಅವು ಯಾವ ರಾಜ್ಯದಲ್ಲಿ ಇರಲಿ ಆ ರಾಜ್ಯದಿಂದ ಕರೆಸಿ ಅಲ್ಲಿ ಪೊಲೀಸ್ ಜೊತೆಲಿ ಮಾತಾಡಿ ಅವರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬೆಂಗಳೂರಿನಲ್ಲಿ ಬರೀ ಕ್ಷಮಾಪಣೆ ಕೇಳಿದ್ದಲ್ಲ, ಅವ್ರು ಕಂಪ್ಲೀಟ್ ನ್ಯಾಯಾಲಯದಲ್ಲಿ ಆ ವಾದ ನಡೆದು ಜೈಲ್ ಹಾಕ್ಲೇಬೇಕು. ಯಾವುದೇ ಕಾರಣಕ್ಕೂ ಅವರಿಗೆ ಬಿಡುಗಡೆ ಮಾಡಬಾರ್ದು. ಸೋನು ನಿಗಮ್ ಜೈಲಿನಲ್ಲಿ ಇರಲೇಬೇಕು, KARNATAKA ಜೈಲಿನಲ್ಲಿ ಇರಬೇಕು. ಈ ಕೆಲಸನ ಸರ್ಕಾರ ಮಾಡಲೇಬೇಕು.
Okay, thank you sir.
ಸಾಕ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.